ಆಗ ನೀವು ಈಗ ನೋಡಿ, ಸುಮಾರು ನನಗೆ ಒಂದು ಕೆ ಜಿ ಇಷ್ಟೆಲ್ಲ ನಾವು ಪರಿಗಣಿಸಿ ಒಂದು ಕೆ ಜಿ ಒಂದು ಗಿಡಕ್ಕೆ ತೆಗೆದಿದ್ದೆ ಅದರಲ್ಲಿ ಆರಾಮಾಗಿ ತೆಗಿಬೋದು. ಸೊ ತೆಗೆದಿದ್ದೆ ಅದರಲ್ಲಿ ನಿಮಗೆ ಒಂದು ಒಂದು ಗಿಡ ಒಂದು ಎಕರೆಗೆ ಐನೂರರಿಂದ ಆರುನೂರು ನಾಟಿ ಮಾಡ್ಬೋದು ಅಂತರದ ಮೇಲೆ. ಸೊ ನಮ್ಗೆ ಐನೂರು ಅಂದ್ರೂ ಒಂದು ಕೆ ಜಿಗೆ ಐನೂರು ಕೆ ಜಿ ಏಲಕ್ಕಿ ಮಿನಿಮಮ್ ನನಗೆ ಒಂದು ಎಕರೆಗೆ ಬರುತ್ತೆ.
ಹಾಂ,
ಎಂಟುನೂರು ಕೆ ಜಿ ಒಂದು ಟನ್ ತೆಗ್ದಿರೋರು ಇದ್ದಾರೆ, ಏಳ್ನೂರು ಕೆ ಜಿ ಎಂಟುನೂರು ಕೆ ಜಿ ಒಂದು ಟನ್ ತೆಗ್ದಿರೋರು ಇದ್ದಾರೆ ಒಂದೇ ಎಕರೆಯಲ್ಲಿ.
ಒಂದೇ ಎಕರೆಯಲ್ಲಿ.
ನಾವು ತೆಗ್ದಿದ್ದೀವಿ ಅರೌಂಡ್ ಎಂಟುನೂರು ಕೆ ಜಿವರೆಗೂ ತೆಗ್ದಿದ್ದೀವಿ.
ಓಹೋ,
ನನಗೆ ಒಂದು ಐನೂರು ಕೆ ಜಿ ಬರುತ್ತೆ ಅಂದರೆ ನಿಮಗೆ ಸರಿಸುಮಾರು ಒಂದು ಒಂದು ಸಾವಿರ ಹಿಡಿಯೋಣ, ಬೇಡ ಈಗ ಮೂರು ಸಾವಿರ ಬೇಡ, ಮೂರುವರೆ ಸಾವಿರ ಬೇಡ, ಒಂದು ಸಾವಿರ ಮಿನಿಮಮ್ ಹಿಡಿದ್ರು ನನಗೆ ಐನೂರು ಕೆ ಜಿಗೆ ಐದು ಲಕ್ಷ ನನಗೆ ಅಮೌಂಟು ಒಂದು ಎಕರೆಯಿಂದ ಬರುತ್ತೆ. ಈಗ ಹಾರ್ವೆಸ್ಟ್ ಹಂತಕ್ಕೆ ಬಂದಿದ್ದೀವಿ. ಸೊ ಹಾರ್ವೆಸ್ಟಲ್ಲಿ ಏನು ಮಾಡಬೇಕು, ಬಲ್ತಿರೋದನ್ನ ನಾವು ತೆಗಿತಾ ಇರಬೇಕು. ಏಲಕ್ಕಿಯಲ್ಲಿ ಈಗ ನೋಡಿ ನೋಡಿ ಯಾವ್ದ್ಯಾವ್ದು ಚೆನ್ನಾಗಿ ಬಲ್ತಿದೆ, ಯಾವ್ದು ಹಣ್ಣಾಗಿದೆ ಅದನ್ನು ನೋಡಿ ನೋಡಿ ತೆಗಿಬೇಕು. ಅದನ್ನು ತೆಗೆದಂಥ ಸಂದರ್ಭದಲ್ಲಿ ಅದನ್ನು ವಾಶ್ ಮಾಡ್ತೀವಿ ಮೊದಲನೇ ಸಾರಿ. ಸೊ ನೀಟಾಗಿ ಅದನ್ನೆಲ್ಲ ವಾಶ್ ಮಾಡಿ ನಿಮಗೆ ಏನು ಅದನ್ನು ಸ್ವಲ್ಪ ಕುಕ್ಕೆಯಲ್ಲಿ, ಅಂದರೆ ಮಾಮೂಲಿ ಇದು ಬಿದಿರಿನ ಕುಕ್ಕೆ ಇರುತ್ತಲ್ಲ, ಅದರಲ್ಲಿ ವಾಶ್ ಮಾಡ್ತೀವಿ, ಧೂಳು ಗೀಳೆಲ್ಲ ಇರುತ್ತೆ ಅಂತ. ವಾಷಿಂಗ್ ಎಲ್ಲ ಆದಮೇಲೆ ಅದನ್ನು ಸ್ವಲ್ಪ ನೀಟಾಗಿ ಬಟ್ಟೆಯಲ್ಲಿ ಹಿಂಗೆ ಜ ಜರಡಿ ಹಿಡಿದು ಅದನ್ನು ಮಷಿನ್ಗೆ ಹಾಕ್ತೀವಿ.
ಜರಡಿ ಹಿಡಿ.
ನಾನು ಮಷಿನೆಲ್ಲ ಫೋಟೋ ಶೇರ್ ಮಾಡ್ತೀನಿ. ಆ ಮಷಿನ್ಗೆ ಹಾಕಿದಾಗ ಮಷಿನಲ್ಲಿ ನಿಮಗೆ ಸುಮಾರು ಒಂದು ಹದಿನೆಂಟರಿಂದ ಇಪ್ಪತ್ನಾಲ್ಕು ಗಂಟೆಗಳು ಡ್ರೈ ಆಗಬೇಕಾಗುತ್ತೆ. ಮತ್ತು ಸೊ ಈಗ ಈಗೆಲ್ಲ ಬಂತು, ಚೆನ್ನಾಗಿ ಬೆಳೆದಿದ್ದೀವಿ. ಈಗ ಡಿಸೀಸ್ ರೆಸಿಸ್ಟೆನ್ಸ್ ಇದೆ, ಮತ್ತು ಒಳ್ಳೆ ಬೇಸಿಗೆಯಲ್ಲಿ ಆಮೇಲೆ ನಿಮಗೆಲ್ಲ ಹಾರ್ವೆಸ್ಟಿಂಗ್ ಮುಗೀತದೆ. ಇನ್ನೊಂದು ಹೇಳೋದು ಮರ್ತಿದ್ದೆ. ಸೊ ಬೇಸಿಗೆಯಲ್ಲಿ ಎಲ್ಲ ಹಾರ್ವೆಸ್ಟಿಂಗ್ ನಾನು ಕಂಪ್ಲೀಟ್ ಆಗ್ತು ಅಂದಂಗೆ ಕೆಲವುದು ಎರಡು ಭಾಗದಲ್ಲಿ ಹಾರ್ವೆಸ್ಟಿಂಗ್ ಆಗ್ತದೆ, ಕೆಲವುದು ಮೂರು ಬಾರಿ ಹಾರ್ವೆಸ್ಟಿಂಗ್ ಆಗ್ತದೆ. ಹೂ ಹೂ ಕಚ್ಚಿದ ಹಾಗೆ ನಿಮಗೆ ಮೇ ಜೂನಲ್ಲಿ ಮಳೆ ಯಾವಾಗ ಬೀಳುತ್ತಲ್ಲ ಆ ಟೈಮ್ಗೆ ಹೂವು ಹೊಡಿತಾ ಹೋಗ್ತದೆ. ಸೊ ಹೂ ಬಂದು ನಿಮಗೆ ಈ ಈ ಥರ ದಳದ ರೀತಿ ಈ ಥರ ಅರಳುತ್ತೆ. ಸೊ ಅದು ನಿಮಗೆ ಒಂದು ಒಂದು ಬುಡದಲ್ಲಿ ಸುಮಾರು ಒಂದು ಐದರಿಂದ ಆರು ಸಾವಿರ ಹೂಗಳು ಬರ್ತದೆ. ಸೊ ಹಂಗಾಗಿ ನೀವು ಜೇನು ಸಾಕಾಣಿಕೆಯನ್ನು ಮಾಡೋದ್ರಿಂದ ಇದ್ರ ಮಧ್ಯದಲ್ಲಿ ನಿಮಗೆ ಉನ್ನತವಾಗಿ ಇಳುವರಿಯನ್ನು ಹೆಚ್ಚಿಸ್ಕೊಳ್ಳೋದ್ರ ಜೊತೆಗೆ ಜೇನು ಅಭಿವೃದ್ಧಿಯನ್ನು ಸಹ ಮಾಡ್ಬೋದು.
ಓಹೋ,
ಮತ್ತು ಅದ್ರ ಜೊತೆಗೆ ಅಡಿಕೆ, ಈ ಥರ ಮೆಣಸು, ಸುಮಾರು ಸಾಂಪ್ರ ಸಾಂಪ್ರದಾಯಿಕ ಬೆಳೆಗಳಿಗೆ ನಾವು ಜೇನು ಕೃಷಿಯನ್ನು ಮಾಡಿದಾಗ ಇದ್ರ ಪಾಲಿನೇಷನ್ ಸಕ್ಸಸ್ಫುಲ್ ಆಗುತ್ತೆ ಮತ್ತು ಇಳುವರಿನೂ ಜಾಸ್ತಿ ಬರುತ್ತೆ ಮೇಜರು. ಆಮೇಲೆ ಚೆನ್ನಾಗಿ ಹೂ ಕಟ್ಟದಂಥ ಸಂದರ್ಭದಲ್ಲಿ ಒಳ್ಳೆ ಬೆಳಕನ್ನು ನಾವು ನಿರ್ಮಾಣ ಮಾಡಿಕೊಡ್ಬೇಕು. ನೀವು ಯಾವುದೇ ನೋಡಿರ್ಬೋದು, ಒಂದು ಹೂ ಬರಬೇಕು, ಅದು ಹೂವು ಅರಳಬೇಕು, ಮೊಗ್ಗಾಗಿ ಕಾಯಾಗಿ ಅದು ನಮ್ಮ ಕೈಗೆ ಸಿಗಬೇಕು ಅಂದರೆ ಒಳ್ಳೆ ಬೆಳಕು, ಪೂರಕವಾಗಿ ಸೂರ್ಯನ ಬೆಳಕಿರಬೇಕು. ಅದಕ್ಕೆಲ್ಲ ನೀವೇನು ಗೊತ್ತಾ, ಏಲಕ್ಕಿ ಬೆಳೀತಿದ್ದೀನಿ ಅಂದರೆ ಈಗ ನೋಡಿ, ನಾವು ಹೂವು ಹರಳೋ ಹಂತದಲ್ಲಿ ಗಿಡಗಳನ್ನ ಕಟ್ಟಬೇಕು. ಸೊ ಈ ಥರ ದಾರದಲ್ಲಿ ಕಟ್ಟಬೇಕು. ಸೊ ಅದನ್ನು ಯಾವ ಹಂತದಲ್ಲಿ ಕಟ್ಟಬೇಕು, ಎಷ್ಟು ಆ್ಯಂಗಲಲ್ಲಿ ಕಟ್ಟಬೇಕು, ಸೂರ್ಯನ ರಶ್ಮಿ ಎಷ್ಟು ಪ್ರಮಾಣದಲ್ಲಿ ಆ ಗಿಡಗಳಿಗೆ ಬೀಳಬೇಕು, ಸೊ ಈ ಥರ ಎಲ್ಲ ಅದನ್ನು ನಾವು ಸಂಪೂರ್ಣವಾಗಿ ನೋಡ್ಕೋಬೇಕು. ಆಗ ನಾವೇನಾಗ್ತದೆ, ಒಳ್ಳೆ ಹೆಚ್ಚಿನದಾದಂಥ ಹೂ ಮೊಗ್ಗು ಕಟ್ಟಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತು ಗೊನೆಗಳು, ಕೊತ್ತುಗಳು ಅಂತ ಏನಂತೀವಿ, ನಲ್ಯಾಣಿ ಗ್ರೀನ್ ಗೋಲ್ಡಲ್ಲಿ ಆ ಕೊತ್ತುಗಳು ನಿಮಗೆ ಒಂದು ಐದು ಅಡಿವರೆಗೂ ಉದ್ದ ಬರ್ತದೆ. ಒಂದು ಕೊತ್ತು ಅಂದರೆ ಒಂದು ಗೊನೆ ಅಂತ ಕರಿತೀವಿ ನಮ್ಮ ಭಾಗದಲ್ಲಿ, ಒಂದು ಗೊನೆ ಐದು ಅಡಿವರೆಗೂ ಬರುತ್ತೆ.
ಓ ಓಹೋ,
ಸೊ ಐದು ಅಡಿ ಅಂದರೆ ನಿಮಗೊಂದು ಐವತ್ತರಿಂದ ನೂರು ಕಂದುಗಳನ್ನ ನಾನು ಒಂದು ಇದರಲ್ಲಿ ಡೆವಲಪ್ ಮಾಡಿದ್ರೆ ಸುಮಾರು ನಿಮಗೆ ಎರಡು ಕೆ ಜಿಯಿಂದ ಮೂರು ಕೆ ಜಿ ಏಲಕ್ಕಿಯನ್ನು ಕೇರಳದಲ್ಲಿ ತೆಗೆದಿರೋರು ಇದ್ದಾರೆ. ನಾನು ಹೇಳಿಲ್ವಾ, ನಿಮ್ಮ ಸಾಮರ್ಥ್ಯ ಮತ್ತು ಆಸಕ್ತಿಯ ಮೇಲೆ.
ಹಾಂ, ಆಸಕ್ತಿ. ಹಾಂ,
ಕೆಲವರು ಅರ್ಧ ಕೆ ಜಿ ತೆಗಿತಾರೆ, ಒಂದು ನೂರು ಗ್ರಾಮ್ ನಾನ್ನೂರು ಗ್ರಾಮ್ವರೆಗೂ ತೆಗಿತಾರೆ, ಕೆಲವರು ಎರಡು ಕೆ ಜಿವರೆಗೂ ತೆಗಿತಾರೆ.
ಹ್ಞೂ
ನೀವು ನಾಟಿಯ ಪ್ರಮಾಣ ಯಾವ ಥರ ಮಾಡಿದ್ದೀರಿ, ಗೊಬ್ಬರ ನಿರ್ವಹಣೆ, ಹ್ಯೂಮಿಡಿಟಿ ಯಾವ ಥರ ಮಾಡಿದ್ದೀರಿ, ಸೊ ಎಲ್ಲ ಕೈಗೂಡಬೇಕು ಇದೊಂಥರ.
ಹ್ಞೂ ಹೌದೌದು.
ಸೊ ಈಗ ನಾನು ಬರೀ ನಾನು ಗೊಬ್ಬರ ಕೊಡ್ತೀನಿ ಮನೇಲಿ ಇರ್ತೀನಿ ಅಂದರೂ ಆಗಲ್ಲ.
ಹಾಂ
ಆಮೇಲೆ ಇದು ಆ ಕ್ಲೈಮೇಟು ಕೂಡ ನಮ್ಗೆ ಸಪೋರ್ಟ್ ಮಾಡಬೇಕು, ಮಣ್ಣು ಸಪೋರ್ಟ್ ಮಾಡಬೇಕು, ಗಿಡ ಸ್ಪಂದಿಸಬೇಕು, ಎಲ್ಲ ಥರ ಅವಗುಣಗಳು ಸೆಟ್ ಆಗಬೇಕು. ಇದೆಲ್ಲ ಕಂಪ್ಲೀಟಾಗಿ ಮುಗೀತು. ಈಗ ಹಾರ್ವೆಸ್ಟ್ ಹಂತಕ್ಕೆ ಬಂದಿದ್ದೀವಿ. ಸೊ ಹಾರ್ವೆಸ್ಟಲ್ಲಿ ಏನು ಮಾಡಬೇಕು, ಬಲ್ತಿರೋದನ್ನ ನಾವು ತೆಗಿತಾ ಇರಬೇಕು. ಏಲಕ್ಕಿಯಲ್ಲಿ ಈಗ ನೋಡಿ ನೋಡಿ ಯಾವ್ದ್ಯಾವ್ದು ಚೆನ್ನಾಗಿ ಬಲ್ತಿದೆ, ಯಾವ್ದು ಹಣ್ಣಾಗಿದೆ ಅದನ್ನು ನೋಡಿ ನೋಡಿ ತೆಗಿಬೇಕು. ಅದನ್ನು ತೆಗೆದಂಥ ಸಂದರ್ಭದಲ್ಲಿ ಅದನ್ನು ವಾಶ್ ಮಾಡ್ತೀವಿ ಮೊದಲನೇ ಸಾರಿ. ಸೊ ನೀಟಾಗಿ ಅದನ್ನೆಲ್ಲ ವಾಶ್ ಮಾಡಿ ನಿಮಗೆ ಏನು ಅದನ್ನು ಸ್ವಲ್ಪ ಕುಕ್ಕೆಯಲ್ಲಿ, ಅಂದರೆ ಮಾಮೂಲಿ ಇದು ಬಿದಿರಿನ ಕುಕ್ಕೆ ಇರುತ್ತಲ್ಲ, ಅದರಲ್ಲಿ ವಾಶ್ ಮಾಡ್ತೀವಿ, ಧೂಳು ಗೀಳೆಲ್ಲ ಇರುತ್ತೆ ಅಂತ. ವಾಷಿಂಗ್ ಎಲ್ಲ ಆದಮೇಲೆ ಅದನ್ನು ಸ್ವಲ್ಪ ನೀಟಾಗಿ ಬಟ್ಟೆಯಲ್ಲಿ ಹಿಂಗೆ ಜ ಜರಡಿ ಹಿಡಿದು ಅದನ್ನು ಮಷಿನ್ಗೆ ಹಾಕ್ತೀವಿ.
ಜರಡಿ
ನಾನು ಮಷಿನೆಲ್ಲ ಫೋಟೋ ಶೇರ್ ಮಾಡ್ತೀನಿ. ಆ ಮಷಿನ್ಗೆ ಹಾಕಿದಾಗ ಮಷಿನಲ್ಲಿ ನಿಮಗೆ ಸುಮಾರು ಒಂದು ಹದಿನೆಂಟರಿಂದ ಇಪ್ಪತ್ನಾಲ್ಕು ಗಂಟೆಗಳು ಡ್ರೈ ಆಗಬೇಕಾಗತ್ತೆ.
ಓಹೋ ಹಾಂ ಹಾಂ ಹಾಂ
ಸೊ ಮಷಿನ್ ಡ್ರೈಯಿಂಗು ಸರಿನಾ? ಸೊ ಅದಕ್ಕೆ ಮಷಿನ್ ಡ್ರೈ ಮಾಡಿದಾಗ ನಿಮಗೆ ಏನು ಏಲಕ್ಕಿ ಇರುತ್ತಲ್ಲ ಅದು ಕಲರ್ ಶೇಡ್ ಆಗಲ್ಲ, ಮತ್ತು ಒಂದು ಸ ನಿರ್ದಿಷ್ಟವಾದ ಸಮಯದಲ್ಲಿ ಡ್ರೈ ಆಗ್ತಾ ಬರುತ್ತೆ.
ರೈಟ್.
ಅದು ಇಂಪಾರ್ಟೆಂಟು. ಆಗ ನಮಗೆ ಉತ್ತಮವಾದಂಥ ಒಂದು ಗುಣಮಟ್ಟ ಏಲಕ್ಕಿದು, ಮತ್ತು ಒಂದು ಗಾತ್ರ, ಮತ್ತು ಒಂದು ಕ್ವಾಂಟಿಟಿ, ಅದಕ್ಕೆಲ್ಲದಕ್ಕಿಂತ ಇಂಪಾರ್ಟೆಂಟಾಗಿ ಕಲರು ಹಾಳಾಗಲ್ಲ.
ಹ್ಞೂ
ಸೊ ಎಲ್ಲದು ಕೂಡ ಒಂದು ಏಲಕ್ಕಿಯಲ್ಲಿ ಸಮೃದ್ಧವಾಗಿ ಒಂಥರ ಇಂಟರ್ನ್ಯಾಷನಲ್ ಕ್ವಾಲಿಟಿ ಗುಣಮಟ್ಟದ ಏಲಕ್ಕಿಯನ್ನು ನಾವು ಪಡಿಬೋದು.
ಹ್ಞೂ
ಆಮೇಲೆ ಅತಿ ಹಣ್ಣಾಗೋವರೆಗೂ ಗಿಡದಲ್ಲಿ ಏಲಕ್ಕಿಯನ್ನು ಬಿಡಬಾರ್ದು. ಎಲ್ಲೋಯಿಶ್ ಆಗಿ ಹಣ್ಣಾಗಿ ಇನ್ನೇನೋ ಹೊರಟೋಯ್ತು ಅನ್ನೋ ಸಮಯದಲ್ಲೂ ಕೂಡ ಏಲಕ್ಕಿಯನ್ನು ಕೆಲವರು ಅಲ್ಲೇ ಬಿಟ್ಟಿರ್ತಾರೆ, ತೆಗಿಯಲ್ಲ, ಆ ಥರ ಮಾಡಬಾರ್ದು. ಸೊ ಅದು ಬಲ್ತಿದ್ದಾಗೇನೆ ಪ್ರತಿ ಹದಿನೈದು ದಿನ ಇಪ್ಪತ್ತು ದಿನಕ್ಕೊಮ್ಮೆ ನೋಡಿಕೊಂಡು ತೆಗಿತಾರೆ ಒಂದು ಗಿಡದಿಂದ. ಅದನ್ನೆಲ್ಲ ತೆಗೆದು ಈ ಥರ ಮಾಡಿ ಅದನ್ನು ಒಂದು ಡ್ರೈ ಕಂಡೀಷನ್ ಆದಮೇಲೆ, ಈಗ ನೋಡಿ ಇವತ್ತು ಹಾರ್ವೆಸ್ಟ್ ಮಾಡ್ತೀವಿ ಅಂದರೆ ಇದನ್ನು ಇವತ್ತು ಸಂಜೆ ನಾವು ಒಂದು ಮಷಿನ್ ಡ್ರೈಯಿಂಗ್ ಕೊಟ್ಟರೆ ನಾಳೆ ಸಂಜೆ ಅಷ್ಟರೊಳಗೆ ಸಂಪೂರ್ಣ ಒಣಗಿರುತ್ತೆ.
ಹ್ಞೂ
ಅದನ್ನು ತೆಗೆದು ತಿರ್ಗಾ ಇನ್ನೊಂದು ಬ್ಯಾಚ್ ಹಾಕ್ಬೋದು. ಈ ಥರ ಎಲ್ಲ ಮಾಡ್ಬೋದು. ಮತ್ತು ಎಷ್ಟು ಡಿಗ್ರಿ ಟೆಂಪ್ರೇಚರ್ ಒಣಗಿಸ್ಬೇಕು, ಮತ್ತು ಮಾಯ್ಶ್ಚರ್ ಕಂಟೆಂಟ್ನ ಈಗ ನೋಡಿ, ನೀವೀಗ ಇವತ್ತೇ ಮಾರ್ತೀರಾ ಅಥವಾ ಒಂದು ವರ್ಷ ಎರಡು ವರ್ಷ ಇಡಬೇಕಾ?
ಹ್ಞೂ
ಒಂದು ವರ್ಷ ಎರಡು ವರ್ಷ ಇಡಬೇಕು ಅಂದರೆ ಎಷ್ಟು ಡಿಗ್ರಿ ಟೆಂಪ್ರೇಚರ್ ಅಥವಾ ಎಷ್ಟು ಮಾಯ್ಶ್ಚರ್ ಕಂಟೆಂಟು ಆ ಕಾಯಿಗಳಲ್ಲಿ ಇರಬೇಕು.
ಓಹೋ
ಸೊ ಈ ಥರ ಸಂಪೂರ್ಣವನ್ನು ಒಂದು ಮಾಹಿತಿಯನ್ನು ತಿಳ್ಕೊಂಡು ಮಾಡೋದ್ರಿಂದ, ಅಂದರೆ ನಾವು ಟೈಮನ್ನು ಕೊಡಬೇಕು, ಆಸಕ್ತಿಯನ್ನು ಬೆಳೆಸ್ಕೋಬೇಕು.
ಹ್ಞೂ
ಬರೀ ಹಾಬಿಗೋಸ್ಕರ ಮಾಡ್ತೀನಿ, ಸುಮ್ಮನೆ ನಾನು ನನ್ನ ತೋಟ ಇದೆ ಇರಲಿ ಅಂತ ಹಾಕ್ತೀನಿ ಅನ್ನೋದಾದರೆ ಸಮೃದ್ಧವಾಗಿ ಏಲಕ್ಕಿ ಬೆಳೆಯೋಕ್ಕಾಗಲ್ಲ.
ಹಾಂ ಬೆಳಕಾಗ
ಇದ್ರ ಬಗ್ಗೆ ನೀವು ಟೈಮ್ ಕೊಡಬೇಕು, ನಿಮ್ಮ ಏನು ಒಂದು ಸಮಯವನ್ನು ಇದಕ್ಕೆ ಒತ್ತು ಕೊಟ್ಟು ಅದ್ರ ಬಗ್ಗೆ ಮಾಹಿತಿಗಳನ್ನು ಕಲೆಕ್ಟ್ ಮಾಡಿ ಅದ್ರ ಬಗ್ಗೆ ನೀವು ಸಂಪೂರ್ಣ ತೊಡಗಿಸ್ಕೋಬೇಕು.
ಹ್ಞೂ
ಆಗಷ್ಟೇ ಒಂದು ಡೆಡಿಕೇಶನ್, ಕಂಪ್ಲೀಟ್ ಡೆಡಿಕೇಶನ್ನ ಕೇಳುತ್ತೆ ಏಲಕ್ಕಿ. ಆಗ ನೀವು ಈಗ ನೋಡಿ, ಸುಮಾರು ನನಗೆ ಒಂದು ಕೆ ಜಿ ಇಷ್ಟೆಲ್ಲ ನಾವು ಪರಿಗಣಿಸಿ ಒಂದು ಕೆ ಜಿ ಒಂದು ಗಿಡಕ್ಕೆ ತೆಗೆದಿದ್ದೆ ಅದರಲ್ಲಿ ಆರಾಮಾಗಿ ತೆಗಿಬೋದು.
ಹಾಂ
ಸೊ ತೆಗೆದಿದ್ದೆ ಅದರಲ್ಲಿ ನಿಮಗೆ ಒಂದು ಒಂದು ಗಿಡ ಒಂದು ಎಕರೆಗೆ ಐನೂರರಿಂದ ಆರುನೂರು ನಾಟಿ ಮಾಡ್ಬೋದು ಅಂತರದ ಮೇಲೆ.
ಹ್ಞೂ
ಸೊ ನಮ್ಗೆ ಐನೂರು ಅಂದ್ರೂ ಒಂದು ಕೆ ಜಿಗೆ ಐನೂರು ಕೆ ಜಿ ಏಲಕ್ಕಿ ಮಿನಿಮಮ್ ನನಗೆ ಒಂದು ಎಕರೆಗೆ ಬರುತ್ತೆ.
ಹಾಂ
ಎಂಟುನೂರು ಕೆ ಜಿ ಒಂದು ಟನ್ ತೆಗ್ದಿರೋರು ಇದ್ದಾರೆ, ಏಳ್ನೂರು ಕೆ ಜಿ ಎಂಟುನೂರು ಕೆ ಜಿ ಒಂದು ಟನ್ ತೆಗ್ದಿರೋರು ಇದ್ದಾರೆ.
ಒಂದೇ ಎಕರೆಯಲ್ಲಿ?
ಒಂದೇ ಎಕರೆಯಲ್ಲಿ ನಾವು ತೆಗ್ದಿದ್ದೀವಿ, ಅರೌಂಡ್ ಎಂಟುನೂರು ಕೆ ಜಿವರೆಗೂ ತೆಗ್ದಿದ್ದೀವಿ ಮೂರನೇ ವರ್ಷದಲ್ಲಿ.
ಓಹೋ! ಹಾಂ.
ಸೊ ಅಂದರೆ ಅದು ನಿಮ್ಮ ಆಸಕ್ತಿ ಮೇಲೆ. ನನಗೆ ಮಿನಿಮಮ್ ಒಂದು ಐನೂರು ಕೆ ಜಿ ಒಂದು ಒಳ್ಳೆಯದಾಗಿ ನಿರ್ವಹಣೆ ಮಾಡಿದ್ರೆ ಮಾತ್ರ ನನಗೆ ಒಂದು ಐನೂರು ಕೆ ಜಿ ಬರುತ್ತೆ ಅಂದರೆ ನಿಮಗೆ ಸರಿಸುಮಾರು ಒಂದು ಒಂದು ಸಾವಿರ ಹಿಡಿಯೋಣ, ಬೇಡ ಈಗ ಮೂರು ಸಾವಿರ ಬೇಡ, ಮೂರುವರೆ ಸಾವಿರ ಬೇಡ, ಒಂದು ಸಾವಿರ ಮಿನಿಮಮ್ ಹಿಡಿದ್ರು ನನಗೆ ಐನೂರು ಕೆ ಜಿಗೆ ಐದು ಲಕ್ಷ ನನಗೆ ಅಮೌಂಟು ಒಂದು ಎಕರೆಯಿಂದ ಬರುತ್ತೆ.
ಹಾಂ.
ಸೊ ರೈತರು ಇದನ್ನೆಲ್ಲ ಪರಿಗಣಿಸಬೇಕು. ಹಂಗಾಗಿ ನನಗೆ ಒಂದು ಕೆ ಜಿ ಬೆಳೆದು ಐನೂರು ಕೆ ಜಿ ಒಂದು ಎಕರೆಯಲ್ಲಿ ಇಳುವರಿ ತೆಗೆದು ಒಂದು ಸಾವಿರ ಪ್ರೈಸ್ ಸಿಕ್ಕಿದ್ರು ಕೂಡ ಒಳ್ಳೆ ಕ್ವಾಲಿಟಿ ಬೆಳಿಬೇಕು. ನಾನು ಹೇಳ್ತೀನಿ, ನಿಮಗೆ ಐನೂರು ರೂಪಾಯಿ ಕೆ ಜಿ ಏಲಕ್ಕಿನೂ ಇದೆ, ಮೂರು ಸಾವಿರ ನಾಲ್ಕು ಸಾವಿರ ಕೆ ಜಿ ಏಲಕ್ಕಿನೂ ಇದೆ ಮಾರ್ಕೆಟಲ್ಲಿ.
ಓಹೋಹೋ! ಮಾರ್ಕೆಟಲ್ಲಿ ಅಷ್ಟೆಲ್ಲ ಇದೆ.
ಅಂದರೆ ನಿಮ್ಮ ಕ್ವಾಲಿಟಿ ಮೇಲೆ ಎಷ್ಟು ಚೆನ್ನಾಗಿದೆ, ನಿಮ್ಮ ಕಾಯಿ ಎಷ್ಟು ಎಷ್ಟು ಗ್ರಾಮ್ ಮಿಲಿಗ್ರಾಮ್ ಬರ್ತಾಯಿದೆ, ಒಂದು ಅರೌಂಡ್ ಒಂದು ಕೆ ಜಿಗೆ ಎಷ್ಟು ಕಾಯಿಗಳು ಬರ್ಬೋದು, ಎಲ್ಲ ತೂಕ ಹಾಕ್ತಾರೆ, ಇನ್ನು ಎಕ್ಸಾಮಿನೇಷನ್ ಮಾಡ್ತಾರೆ, ಎಲ್ಲ ಥರ ನೋಡಿಕೊಂಡು ನಾವು ಸಂಪೂರ್ಣವಾಗಿ ಅದನ್ನು ಮಾರುಕಟ್ಟೆ ಧಾರಣೆಯನ್ನು ರೈತರು ಬೆಳೀತಾರೆ.
ಹಾಂ. ಕ್ವಾಲಿಟಿ ಮೇಲೆ. ಹಾಂ, ಹಾಂ. ಹ್ಮ್. ಹಾಂ. ಹಾಂ.
ಅರ್ಧ ಪರ್ಸೆಂಟು ಬೆಳೆದಾರೆ, ಫಿಫ್ಟಿ ಪರ್ಸೆಂಟು ನೀವು ಬೆಳಿತೀರಾ, ಇನ್ನು ಅರ್ಧ ಫಿಫ್ಟಿ ಪರ್ಸೆಂಟು ಅದನ್ನು ಹಾರ್ವೆಸ್ಟ್ ಮಾಡಿ, ಡ್ರೈಯಿಂಗ್ ಮಾಡಿ, ಪ್ರೊಸೆಸಿಂಗ್ ಮಾಡಿ, ಕ್ಲೀನಿಂಗ್ ಮಾಡಿ ಅದಕ್ಕೊಳ್ಳೆ ಮಾರ್ಕೆಟ್ಗೆ ಸಿದ್ಧಗೊಳಿಸಬೇಕು.
ಹಾಂ. Correct, correct.
ಇದೊಂದು ಫಿಫ್ಟಿ ಭಾಗ ಇರ್ತದೆ.
ಹ್ಮ್.
ಸೊ ಅದನ್ನು ತಿಳ್ಕೊಬೇಕು. ಬರೀ ಬೆಳೆಯೋದೊಂದೇ ನನಗೆ ಗೊತ್ತಿದೆ, ಮಾರೋದೆಲ್ಲ ಆ ಥರ ತಿಳ್ಕೊಬೇಡಿ.
ಹಾಂ.
ನೀವು ಕಷ್ಟಪಟ್ಟು ಬೆಳೆದ್ರೂ ಕರೆಕ್ಟಾಗಿ ಹಾರ್ವೆಸ್ಟ್ ಮಾಡಿಲ್ಲ, ಒಂದು ಡ್ರೈಯಿಂಗ್ ಕಂಡೀಷನ್ ಇಲ್ಲ ಅಂದರೆ ನಿಮಗೆ ಉತ್ತಮವಾದಂಥ ಧಾರಣೆ ಬೆಲೆ ಸಿಗಲ್ಲ ಮಾರುಕಟ್ಟೆಯಲ್ಲಿ.
ಹ್ಮ್. ಕರೆಕ್ಟ್.
ಸರಿನಾ? ಇದೆಲ್ಲ ತಿಳ್ಕೊಬೇಕು. ಮತ್ತು ಈಗೆಲ್ಲ ಬೆಳೆದ್ರಿ, ಆಮೇಲೆ ಒಳ್ಳೆ ಮಾರುಕಟ್ಟೆ ಜಾಗಗಳನ್ನೂ ಹುಡ್ಕೋಬೇಕು ನೀವು.
ಹ್ಮ್.
ನಮ್ಮ ಹತ್ರ ಈಗ ಯಾಕೆಂದರೆ ನಮ್ಮ ಹತ್ರ ಕಂದುಗಳು ಸಿಗ್ತದೆ, ಗೈಡೆನ್ಸ್ ಸಿಗ್ತದೆ ನಿಮಗೆ. ತಗೊಂಡ್ರೆ ನಿಮಗೆ ನಮಗೆ ಮಾರುಕಟ್ಟೆ ಜಾಗಗಳನ್ನೂ ನಿಮ್ಗೆ ತಿಳಿಸ್ತೀವಿ, ಎಲ್ಲೆಲ್ಲ ಆ್ಯಕ್ಷನ್ಗಳು ನಡೀತದೆ, ಈ ಯಾರ್ಯಾರು ಇದಕ್ಕೆ ನಿಮಗೆ ಟನ್ ಟನ್ ಲೆಕ್ಕದಲ್ಲಿ ಅವರೇ ತಗೋತಾರೆ, ಎಕ್ಸ್ಪೋರ್ಟರ್ಸ್ ಇದ್ದಾರೆ, ಮತ್ತು ಈ ಸ್ಪೈಸ್ ಬೋರ್ಡ್ಗಳು, ಸಾಂಬಾರು ಪದಾರ್ಥಗಳ ಇದು ಏನು ತಯಾರಿಕರು ಘಟಕರಿದ್ದಾರೆ, ಪೌಡ್ರ್ ಮಾಡೋರಿದ್ದಾರೆ, ಸುಮಾರು ಜನ ಕಾಂಟ್ಯಾಕ್ಟಲ್ಲಿದ್ದಾರೆ.
ಹ್ಮ್, ಹ್ಮ್.
ನಮ್ಮ ಪೆಪ್ಪರ್ ಬೆಳೆದು ನಿಮ್ಗೆ ಆಲ್ರೆಡಿ ಹೇಳ್ದಂಗೆ ಹನ್ನೆರಡರಿಂದ ಹದಿನೈದು ವರ್ಷ ಆಯಿತು ಪೆಪ್ಪರ್ ಹಾಕಿ.
ಹ್ಮ್.
ಈಗ ಒಂದು ಆರು ವರ್ಷದಿಂದ ಏಲಕ್ಕಿ ಬೆಳೀತಾ ಇದ್ದೀವಿ. ಹಿಂಗೆ ಸುಮಾರು ಕಾಂಟ್ಯಾಕ್ಟ್ ಇರೋದ್ರಿಂದ ನಮ್ಮ ತಂದೆಯವರಿಗೆ ನಮಗೆ ನಿಮಗೆ ಅದನ್ನು ಕೂಡ ಹೆಲ್ಪ್ ಮಾಡಿಕೊಡ್ತೀವಿ.
ಹ್ಮ್.
ಗಿಡ ಕೊಡೋದೊಂದೇ ಅಲ್ಲ, ಅದಕ್ಕೆ ನಿರ್ವಹಣೆ ಮಾಹಿತಿಗಳನ್ನ ಹೇಳ್ಕೊಡ್ತೀವಿ ವೈಜ್ಞಾನಿಕವಾಗಿ. ನೀವು ಸಾಯಿಲ್ ಟೆಸ್ಟು, ವಾಟರ್ ಟೆಸ್ಟು ನೀವು ಕಳಿಸ್ಕೊಟ್ರೆ, ಆಮೇಲೆ ಸರ್ ನಮ್ಗೆ ಆಗ್ತಿಲ್ಲ ಬನ್ನಿ ಸ್ವಲ್ಪ ವಿಸಿಟ್ ಮಾಡಿ ತೋಟಗಳನ್ನ ಅಂದರೆ ನಿಮ್ಮ ಬೇಸಿಸ್ ಮೇಲೆ ತೋಟಗಳನ್ನು ಕೂಡ ಬಂದು ನೋಡಿ ಅದಕ್ಕೇನು ಮಾಹಿತಿಗಳು ಎಲ್ಲ ರೀತಿ ನಿಮಗೆ ಒದಗಿಸ್ಕೊಡ್ತೀವಿ. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಅದನ್ನು ಮಾರುಕಟ್ಟೆ, ಏಕೆಂದರೆ ಯಾವುದೇ ಬೆಳೆದ್ರೂ ಕೂಡ ಒಂದು ಸೂಕ್ತವಾದ ಮಾರುಕಟ್ಟೆ ಇಲ್ಲ ಅಂದರೆ ಅದು ರೈತರು ಲಾಸ್ ಆಗ್ತಾರೆ.
ಹೌದೌದು.
ಸೊ ಹಾಗಾಗಿ ಮಾರುಕಟ್ಟೆಯ ಒಂದು ಒದಗಿಸ್ಕೊಡುವಿಕೆಯನ್ನು ನಾವು ಮಾರುಕಟ್ಟೆಯನ್ನು ಕೂಡ ಒದಗಿಸ್ಕೊಡ್ತೀವಿ. ಅಥವಾ ಮಾರುಕಟ್ಟೆ ಎಲ್ಲಿ ಮಾಡ್ಕೋಬೋದು ನಿಮ್ಮ ರೀಸನಲ್ ಆಗಿ, ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ನಾವು ಉತ್ತಮ ಗುಣಮಟ್ಟದಲ್ಲಿ ಬೆಳಿಬೇಕು.
ಹ್ಮ್.
ಸೊ ಈಗ ಎಲ್ಲ ಎಸ್ ಬರೀತಾರೆ, ಎಸ್ ಎಕ್ಸಾಮ್ಗೆ ಇದು ಮಾಡ್ತಾರೆ, ಎಲ್ಲ ಸೆಲೆಕ್ಟ್ ಆಗಲ್ಲ, ಫ್ಯೂ ಮೆಂಬರ್ಸ್ ಮಾತ್ರ ಸೆಲೆಕ್ಟ್ ಆಗ್ತಾರೆ.
ಹೌದು.
ಹಿಂಗೆ ಅಲ್ಲಿ ಬ ಫಿಲ್ಟ್ರ್ ಅಂತಗಳಿರ್ತವೆ.
ಹ್ಮ್.
ನಮ್ಮದು ಓದಿ ಎಲ್ಲದರಲ್ಲೂ ಎಲ್ಲ ಗುಣಮಟ್ಟದಲ್ಲೂ ನಮ್ಮ ಏಲಕ್ಕಿ ಪಾಸ್ ಆಯಿತು ಅಂದರೆ ನಿಮ್ಗೆ ಉತ್ತಮವಾದಂಥ.
ಹ್ಮ್.
ಈ ಸರಿ ಎಲ್ಲ ಪೇಪರ್ಲೇ ಬಂದಿತ್ತು, ವಿಜಯವಾಣಿ ವಿಜಯ ಕರ್ನಾಟಕದಲ್ಲಿ ಮೂರು ಸಾವಿರ ಮಿನಿಮಮ್ ಧಾರಣೆ ಏಲಕ್ಕಿಗೆ ಸಿಗ್ತಾ ಇದೆ ಈ ವರ್ಷ ಅಂತ ಎಲ್ಲ ಬೆಳೆಗಾರರಲ್ಲಿ ಒಂದು ಉತ್ತಮವಾದಂಥ ಮಂದಹಾಸ ಈ ಸರಿ.
ಹ್ಞೂ
ಸೊ ಅದು ಕಡಿಮೆಗೆ ಬಂದಿದ್ದು ಇದೆ, ಐನೂರು ಏಳ್ನೂರಿಗೆ ಬಂದಿದ್ದು ಇದೆ, ಮೂರು ಸಾವಿರ ಎರಡು ಸಾವಿರ ಬಂದಿದ್ದು ಇದೆ.
ಹ್ಞೂ ಹ್ಞೂ
ಹಾಗಾಗಿ ನಮ್ಮ ಬೆಳೆಯುವಂಥ ಕ್ವಾಲಿಟಿ ಏಲಕ್ಕಿ ಮೇಲೆ ನಿಮ್ಮ ಬೆಲೆ ನಿರ್ಧಾರ ಆಗಿರ್ತದೆ. ಈಗ ನಾನು ಹೇಳಿದ್ದು ಒಂದು ಬ್ರೀಫಾಗಿ ನಿಮಗೆ ಈ ಚಿತ್ರಣವನ್ನು ಕಟ್ಕೊಟ್ಟಿದ್ದೀನಿ, ಯಾವ ಥರ ಇದೆ ಒಂದು ನಾಟಿ ಮಾಡೋ ಸೆಲೆಕ್ಷನಿಂದ. ಹಾಗಾಗಿ ನೀವು ಬೀಜದ ಗಿಡಗಳನ್ನ ಅವಾಯ್ಡ್ ಮಾಡಿ, ಮತ್ತು ಕಂದುಗಳನ್ನ ತಗೊಳ್ಳಿ. ಮ ಆಗ ನಿಮಗೆ ಒಂದು ರೇಷಿಯೋ ಬಂದು ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ ತಾಯಿ ಗುಣ.
ಅಂದರೆ ಬೀಜ ಹಾಕಿದ್ರೆ ಕಮ್ಮಿ ಸಕ್ಸಸ್ ರೇಟು, ಅಂದರೆ ಕಂದುಗಳನ್ನ ಹಾಕಿದ್ರೆ ಹಂಡ್ರೆಡ್ ಪರ್ಸೆಂಟು.
ಹ್ಞೂ ಸಕ್ಸಸ್ ರೇಟ್ ಕಡಿಮೆ, ಹಾಂ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ.